SRI SAIBABA JEEVANA CHARITHRAE BHAGA 1 ADHYAYA 6. ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಪೂಜೆಯ ಫಲಗಳು. ನಾವು ಬಾಹ್ಯಾಡಂಬರ ಪೂಜೆಯನ್ನು ಹೇಳಿದ್ದೇವೆ. ಉದಾತ್ತವಾದ ಆತ್ಮಗಳು ಇದನ್ನು ಇಷ್ಟಪಡುವುದಿಲ್ಲ. ಈ ಯೋಗ್ಯ ವ್ಯಕ್ತಿಗಳು ತಿರುಳನ್ನು ಅಂದರೆ ಪೂಜೆಯ ಫಲವನ್ನು ಅಂದರೆ ಸಿಪ್ಪೆಯನ್ನು ವರ್ಜಿಸುತ್ತಾರೆ. ಬರೀ ಬಾಹ್ಯಾಡಂಬರ ಪೂಜೆ ಪೂಜೆಯ ನಿಜವಾದ ಇಂಗಿತವಲ್ಲದಿದ್ದರೆ ಅದು ವ್ಯರ್ಥ. ನಾವು ಇದುವರೆಗೂ ಬಾಹ್ಯಾಡಂಬರ ಪೂಜೆಯ ಬಗೆಗೆ ಕೇಳಿದ್ದೇವೆ. ನಮಗೆ ಬೇಕಾಗಿರುವುದು ಅಮೃತ, ಮಧುರತೆ ಅವಶ್ಯಕ. ಸಕ್ಕರೆ ಅಥವಾ ಸಿಹಿ ಪದಾರ್ಥ ದೊರಕಿದರೆ ಮಾತ್ರ ಸಿಹಿ ಲಭ್ಯ. ಸಕ್ಕರೆ ಸಿಹಿ ದ್ಯೋತಕ. ಹಾಗೆಯೇ ಪೂಜೆಯೂ ಸಹ ಅದು ಭಕ್ತ ಪ್ರೇಮದಲ್ಲಿ ಮಿಳಿತವಾಗಿರಬೇಕು. ನಾವು ಪೂಜೆ ಎಂದರೆ ಏನು ಎಂದು ಸಂಸ್ಕೃತ ಪದಗಳಿಂದ ತಿಳಿಯಬೇಕು. ಪೂಜಾ ಮತ್ತು ಉಪಾಸನ ಎಲ್ಲರಿಗೂ ತಿಳಿದಿರುವ ನಿತ್ಯ ಬಳಕೆಯ ಪದಗಳು. ನಾವು ಪೂಜೆ ಎಂದರೆ ಹೂವು, ನೈವೇದ್ಯ, ಗಂಧ ಇವುಗಳನ್ನು ದೇವರಿಗೆ ಮತ್ತು ಸಂತರಿಗೆ ಅರ್ಪಿಸುತ್ತೇವೆ. ಇದನ್ನು ಯಾಂತ್ರಿಕವಾಗಿ ಮಾಡುವುದಿಲ್ಲ. ನಾವು ನಮ್ಮ ಬುದ್ಧಿ ಮತ್ತು ಮಾತುಗಳನ್ನು ಉಪಯೋಗಿಸುತ್ತೇವೆ. ಅಂದರೆ ಮಂತ್ರ ಶ್ಲೋಕಗಳನ್ನು ಉಚ್ಚರಿಸಿ ಅವುಗಳ ಅರ್ಥ ತಿಳಿಯುತ್ತೇವೆ. ಕೆಲವು ಸಲ ಮಾತ್ರ ನಾವು ಪೂಜಾ ವಸ್ತುಗಳ ಮೇಲೆ ಚಿತ್ತವಿರಿಸಿ ಪೂರ್ಣ ಲಯದೆಡೆಗೆ ಬರುತ್ತೇವೆ. ಪೆರಿಯ ಪುರಾಣದಲ್ಲಿ ಬರುವ ಈ ಘಟನೆ ಇಲ್ಲಿ ಉಲ್ಲೇಖನಾರ್ಹ. ಬೇಡರ ಕಣ್ಣಪ್ಪ ಕಲ್ಲಿನ ಲಿಂಗವನ್ನು ಪೂಜೆಗೈಯುತ್ತಾನೆ. ಅವನು ಕಾಡಿನಲ್ಲಿ ಎಲೆ, ಹೂವು ಇವುಗಳಿಂದ ಮುಚ್ಚಿರುವ ಲಿಂಗ ನೋಡುತ್ತಾನೆ. ಯಾರೋ ಹಿಂದೆ ಪೂಜೆ ಮಾಡಿರುವ ಲಿಂಗವಾಗಿರಬಹುದು. ಪೂರ್ವ ವಾಸನೆಯ ಬಲದಿಂದ ಹಿಂದಿನ ಜನ್ಮದ ನೆನಪು ಅವನ ಆತ್ಮದಲ್ಲಿ ಅಂಕುರಿಸಿ ಆ ಲಿಂಗವನ್ನು ತಂದು ಪೂಜೆ ಮಾಡುವ ಇಚ್ಛೆ ಅವನಿಗಾಗುತ್ತದೆ. ಅವನಿಗೆ ಯಾವ ಆಸೆಯೂ ಇರಲಿಲ್ಲ. ಸುಮ್ಮನೆ ಹೋಗಿ ಲಿಂಗವನ್ನು ತಂದು ಪೂಜೆ ಮಾಡುವ ಬಯಕೆ. ಅವನು ಪೂಜೆ ಮಾಡಿದ್ದೇನು? ತಾನೇನು ಬಯಸುತ್ತಾನೋ ಹಾಗೆ ಪೂಜೆ ಮಾಡಲಿಚ್ಛಿಸುತ್ತಾನೆ ಭಕ್ತ. ಅಂತೆಯೇ ಪೂಜೆಗೆ ಹೂವು ಮತ್ತು ಇತರೆ ವಸ್ತುಗಳನ್ನು, ನೀರನ್ನು ಉಪಯೋಗಿಸುತ್ತಾನೆ. ಅವನಲ್ಲಿ ಪಾತ್ರೆ ಇರಲಿಲ್ಲವಾದ್ದರಿಂದ ಬಾಯಿಯಲ್ಲಿ ನೀರನ್ನು ತಂದು ಅಭಿಷೇಕ ಮಾಡುತ್ತಾನೆ. ಅವನು ತಾನೇನು ತಿನ್ನುತ್ತಾನೆಯೋ ಅಂತಹ ಬೇಯಿಸಿದ ಮಾಂಸವನ್ನು ಲಿಂಗಕ್ಕೆ ಅರ್ಪಿಸುತ್ತಾನೆ. ಯದಾನ್ನಃ ಪುರುಷೋ ಭವತಿ ತದಾನ್ನಃ ತಸ್ಯ ದೇವತಾ. ಅಂದರೆ ಮನುಷ್ಯನ ಆಹಾರವಾವುದೋ ಅದೇ ದೇವರ ಆಹಾರ ಎಂದರ್ಥ. ಶೈವ ಸಂಪ್ರದಾಯದ ಭಕ್ತನು ಮಾಂಸಾಹಾರಕ್ಕೆ ಒಗ್ಗಲಾರ. ಆದರೆ ಕಣ್ಣಪ್ಪ ಪೂಜೆ ಮಾಡಿದ ಲಿಂಗಕ್ಕೆ ಅದು ವರ್ಜಿತವಲ್ಲ. ಅವನ ನಿಸ್ವಾರ್ಥ ಸೇವೆ, ಭಕ್ತಿ ಇದನ್ನು ಕಂಡ ಶಿವ ತನ್ನ ಕಣ್ಣಿನಲ್ಲಿ ರಕ್ತ ಸುರಿಸುತ್ತಾನೆ. ಅದನ್ನು ಕಂಡ ಕಣ್ಣಪ್ಪ ತನ್ನ ಒಂದು ಕಣ್ಣನ್ನು ಕಿತ್ತು ಆ ಲಿಂಗದ ರಕ್ತ ಬರುತ್ತಿರುವ ಕಣ್ಣಲ್ಲಿ ಇರಿಸುತ್ತಾನೆ. ಅನಂತರ ಶಿವನ ಇನ್ನೊಂದು ಕಣ್ಣು ರಕ್ತ ಸುರಿಸುತ್ತದೆ. ಕಣ್ಣಪ್ಪ ತನ್ನ ಎರಡನೆಯ ಕಣ್ಣನ್ನೂ ಸಹ ಕಿತ್ತು ಶಿವನ ಎರಡನೆಯ ಕಣ್ಣಲ್ಲಿರಿಸುವ ಪ್ರಯತ್ನಕ್ಕೂ ಯೋಚನೆ ಮಾಡುತ್ತಾನೆ. ಹಾಗೆ ಇರಿಸುವಾಗ ಅವನಿಗೆ ಕಣ್ಣು ಕಾಣುವುದಿಲ್ಲವೋ ಎಂಬ ಭಯದಿಂದ ತನ್ನ ಕಾಲನ್ನು ಚಪ್ಪಲಿಯ ಸಹಿತ ಗುರುತಾಗಿ ಶಿವನ ಕಣ್ಣಿನ ಹತ್ತಿರ ಇರಿಸಿ ಎರಡನೇ ಕಣ್ಣನ್ನು ಕಿತ್ತು ಇಡಲು ಪ್ರಯತ್ನಿಸುತ್ತಾನೆ. ಇಷ್ಟರಲ್ಲಿ ಶಿವ ಪ್ರತ್ಯಕ್ಷನಾಗಿ ಈ ತ್ಯಾಗವನ್ನು ನಿಲ್ಲಿಸುತ್ತಾನೆ. ಹೀಗೆ ನಿಸ್ವಾರ್ಥ ಸೇವೆ ಬಾಹ್ಯಾಡಂಬರ ಪೂಜೆಗಿಂತ ಮಿಗಿಲು ಎಂದು ತಿಳಿಯಬರುತ್ತದೆ. ಶ್ರೀ ಶಂಕರಾಚಾರ್ಯರು ತಮ್ಮ ಶಿವಾನಂದ ಲಹರಿಯಲ್ಲಿ ಈ ರೀತಿ ತಿಳಿಸುತ್ತಾರೆ. ಮಾರ್ಗಾವರ್ತೀತ ಪಾದುಕ ಪಶುಪತೆ ರಂಗಸ್ಯ ಕೂರ್ಚಯತೆ ಗಂಡು ಶಾಂಬು ನಿಷೇಚನಂ ಪುರರಿಪೋರ್ದಿವ್ಯಾಭಿಪೇಕಾಯತೆ ಕಿಚ್ಚಿನ್ ಭಕ್ಷಿತ ಮಾಂಸಶೇಷಕಂ ಬಲಂ ನವ್ಯೋಪಹಾರಾಯತೆ ಭಕ್ತಿಃ ಕಿಂ ನ ಕರೋತ್ಯಹೋ ವನಚಿರೋ ಭಕ್ರಾವಂತಂ ಸಾಯತೆ. ಅಂದರೆ ಶಿವನು ಹರಿದ ಚಪ್ಪಲಿಯ ಸ್ಪರ್ಶವನ್ನು ಸಂತೋಷದಿಂದ ಸ್ವೀಕರಿಸುತ್ತಾನೆ. ಬೇಡ ತನ್ನ ಬಾಯಿಯಿಂದ ಜೊಲ್ಲಿನಿಂದ ತೆಗೆದ ನೀರನ್ನು ಅಭಿಷೇಕ ಮಾಡಿದಾಗ ಶಿವ ಅದನ್ನು ಸಂತೋಷದಿಂದ ಸ್ವೀಕರಿಸುತ್ತಾನೆ. ಈ ಹಿಂದೆಯೇ ತಾನು ತಿಂದುಳಿದ ಬೇಯಿಸಿದ ಮಾಂಸವನ್ನು ಅವನು ಶಿವನಿಗರ್ಪಿಸಿದಾಗ ಅದನ್ನು ಶಿವ ಪ್ರೀತಿಯಿಂದ ಸ್ವೀಕರಿಸುತ್ತಾನೆ. ಭಕ್ತಿಯಿಂದ ಏನನ್ನು ಬೇಕಾದರೂ ಗೆಲ್ಲಬಹುದು. ಕಾಡಿನ ಬೇಡರ ಕಣ್ಣಪ್ಪ ಅತ್ಯುತ್ತಮ ಪೂಜಾ ವ್ಯಕ್ತಿ. ಇಲ್ಲಿ ಬೇಕಾಗಿರುವುದು ನಿಶ್ಚಲ ಭಕ್ತಿ ಮಾತ್ರ. ಕಣ್ಣಪ್ಪನಂತಹವರನ್ನು ಎಲ್ಲಿಯೂ ಕಾಣುವುದಿಲ್ಲ. ಯಾರು ಕಣ್ಣಪ್ಪನಂತೆ ಇರುವುದೂ ಇಲ್ಲ. ಸಾಮಾನ್ಯ ಮಾನವ ತನ್ನ ಭಕ್ತಿ ಎಂಬ ಗಿಡವನ್ನು ಚೆನ್ನಾಗಿ ಸಾಕಿ ಸಲಹಿ ಬೆಳೆಸಿ ಮೊದಲಿಗೆ ಸಾಮಾನ್ಯ ಪೂಜೆ ಆರಂಭಿಸಿ ಬಹುದೀರ್ಘಕಾಲ ಭಜನೆ ಮತ್ತು ಇತರೆ ಸತ್ಸಂಗಗಳಲ್ಲಿ ಭಾಗವಹಿಸಿ ತನ್ನ ಭಕ್ತಿಯನ್ನು ಬೆಳೆಸಿಕೊಳ್ಳಬೇಕು. ಅನಂತರ ನವವಿಧ ಭಕ್ತಿಯಲ್ಲಿ ಪಾಲ್ಗೊಳ್ಳಬೇಕು. ಬಾಬಾರವರು ಹೇಳಿದ ಹಾಗೆ ಭಾಗವತದಲ್ಲಿ ಉಲ್ಲೇಖವಾಗಿರುವ ನವವಿಧ ಭಕ್ತಿಗಳು ಹೀಗಿವೆ. 1. ಶ್ರವಣ, ದೇವರ ಲೀಲೆಗಳನ್ನು, ಅವತಾರಗಳನ್ನು, ಸಾಧು ಸಂತರ ಜೀವನ ಚರಿತ್ರವನ್ನು ಕೇಳುವಿಕೆ. 2. ಕೀರ್ತನ, ವಿಷ್ಣುವಿನ ಕೀರ್ತನೆ, ದೇವರ ನಾಮಗಳನ್ನು ಹಾಡುವುದು. 3. ಸ್ಮರಣ, ದೇವರನ್ನೇ ನಿರಂತರ ಸ್ಮರಿಸುವುದು. 4. ಪಾದಸೇವನ, ದೇವರ ಮತ್ತು ಸಂತರ ಪಾದಕ್ಕೆ ನಮಸ್ಕಾರ ಮಾಡುವುದು. 5. ಅರ್ಚನ, ಸಾಮಾನ್ಯ ಪೂಜೆ ಅಂದರೆ ಹೂವು, ಹಣ್ಣು, ಗಂಧ ಇತ್ಯಾದಿಯಿಂದ ಷೋಡಶೋಪಚಾರ. 6. ವಂದನ, ದೇವರ ಮತ್ತು ಸಂತರಿಗೆ ಸಾಷ್ಟಾಂಗ ನಮಸ್ಕಾರ. 7. ದಾಸ್ಯ, ದೇವರಿಗೆ ಮತ್ತು ಸಂತರಿಗೆ ಸೇವೆಗೈಯುವುದು. 8. ಸಖ್ಯ, ಯಾವಾಗಲೂ ದೇವರ ಸಂತರ ಜೊತೆ ಇರುವಿಕೆ. 9. ಆತ್ಮನಿವೇದನೆ, ತನ್ನನ್ನು ತಾನೇ ಮರೆತು ತನ್ನನ್ನೇ ದೇವರಿಗೆ ಅರ್ಪಣೆ ಮಾಡುವಿಕೆ. ಆಸಕ್ತ ಭಕ್ತರು ಭಕ್ತಿಯ ಮತ್ತು ಪೂಜೆಯ ಇನ್ನೂ ಹೆಚ್ಚು ವಿವರವನ್ನು ಇಚ್ಛಿಸುತ್ತಾರೆ. ಸಾಯಿಬಾಬಾರವರ ಪೂಜಾ ಪದ್ಧತಿ ವಿವರಿಸುವ ಮೊದಲ ಪೂಜೆಯ ಬಗೆಗೆ ಹೆಚ್ಚು ಹೆಚ್ಚು ಮಾಹಿತಿಗಳನ್ನು ಈಗ ಕಾಣಬಯಸುತ್ತೇವೆ. ಶ್ರೀ ಆದಿಶಂಕರಾಚಾರ್ಯರು ಅದ್ವೈತದ ಆಧ್ಯಾತ್ಮ ವಿದ್ಯೆಯಲ್ಲಿ ಪರಿಣಿತರಾಗಿದ್ದರು. ನಿರಾಕಾರ ಬ್ರಹ್ಮನ ಬಗೆಗೆ ಬಹಳ ತಿಳಿದಿದ್ದರು. ಇದನ್ನು ನಾವು ಅವರ ಅನೇಕ ಕೃತಿಗಳಲ್ಲಿ ಕಾಣಬಹುದು. ಅವರು ಭಕ್ತಿ ಮಾರ್ಗದ ಮೇಲೆ ಹಿಡಿತವಿಟ್ಟಿದ್ದರು. ಅವರು ಭಕ್ತಿಯನ್ನು ಹೀಗೆ ವಿವರಿಸಿದ್ದಾರೆ. ಅಂಕೋಲಂ ನಿಜಬೀಜ ಸಂತತಿ ಹಿರಾಯಸ್ಕಾಂತೋ ಫಲಂ ಸೂಚಿಕ ಸಾಧ್ವಿ ನೈಜ ವಿಭುಂ ಲತಾಕ್ಷಿ ತಿರುಹಂ ಸಿಂಧುಃ ಸರಿದ್ವಲ್ಲಭಂ ಪ್ರಾಪ್ನೋತಿಹ ಯಥಾ ತಥಾ ಪಶುಪತೆ ಪಾದಾರವಿಂದದ್ವಯಂ ಚಿತ್ತೋ ವೃತ್ತಿರುಪೇತ್ಯ ತಿಷ್ಠತಿ ಸದಾ ಸಾ ಭಕ್ತಿರುತ್ಯಚತೆ. ಶಿವಾನಂದ ಲಹರಿಯ 61ನೇ ಶ್ಲೋಕ. ಅಂದರೆ ಹೇಗೆ ಅಂಕೋಲಂ ಮರದ ಗಿಡದ ಬೀಜಗಳು ಆ ಮರದಿಂದಲೇ ತೆಗೆದುಕೊಳ್ಳಲ್ಪಡುತ್ತದೆಯೋ, ಹೇಗೆ ಅಯಸ್ಕಾಂತ ಲೋಹವನ್ನು ಆಕರ್ಷಿಸುತ್ತದೆಯೋ, ಹೇಗೆ ಪತಿವ್ರತೆ ಹೆಂಡತಿ ತನ್ನ ಗಂಡನನ್ನು ಆಲಂಗಿಸುತ್ತಾಳೆಯೋ, ಹೇಗೆ ಬಳ್ಳಿ ಜೊತೆಯಲ್ಲಿರುವ ಮರದ ಆಶ್ರಯ ಪಡೆದು ಮೇಲಕ್ಕೆ ಹೋಗುತ್ತದೆಯೋ, ಹೇಗೆ ನದಿಯ ನೀರು ಕೆಳಕ್ಕೆ ಹರಿಯುತ್ತಾ ಸಮುದ್ರವನ್ನು ಸೇರಿ ಅದರಲ್ಲಿಯೇ ಲೀನವಾಗುತ್ತದೆಯೋ, ಹಾಗೆ ಭಾರದ ಹೃದಯ ದೇವರ ಪಾದವನ್ನು ಹೊಂದಲು ಕಾತುರವಾಗಿ ಅಲ್ಲೇ ಇರಲು ಬಯಸುತ್ತದೆ. ಅದೇ ಶ್ರೀ ಶಂಕರರ ಭಾವನೆಗಳು. ಭಕ್ತಿ ಎಂಬುದನ್ನು ಪ್ರಪಂಚದ ಎಲ್ಲ ವಸ್ತುಗಳಲ್ಲಿಯೂ ಕಾಣಬಹುದು. ಮೊದಲನೆಯದಾಗಿ ಅಂಕೋಲಂ ಗಿಡ ಮತ್ತು ಅದರ ಬೀಜ. ಮೊದಲನೆಯ ಬೀಜ ಮರದಿಂದ ಹೊರಬಂದಾಗ ಅದೇ ಬೀಜ ಮರವನ್ನು ಪುನಃ ಅಂಟಿಕೊಳ್ಳುತ್ತದೆ. ಈ ತರಹದ ಪ್ರವೃತ್ತಿ ತರಕಾರಿಗಳಲ್ಲಿ ಕಂಡುಬರುತ್ತದೆ. ಅದರಲ್ಲಿ ಮೂಲ ಉಗಮದಲ್ಲಿ ಅದು ಲೀನವಾಗುತ್ತದೆ. ಮಾನವರಲ್ಲಿಯೂ ಸಹ ನಿಜವಾದ ಭಕ್ತಿಯು ಇದೇ ತರಹ. ಏಕೆಂದರೆ ನಾವೆಲ್ಲರೂ ದೇವರ ಒಂದು ಅಂಶ. ನಾವು ನಿಜವಾದ ಶಕ್ತಿಯಿಂದ ಆ ಮೂಲವನ್ನು ಸೇರಲು ಬಯಸುತ್ತೇವೆ. ಆ ಮೂಲ ಶಕ್ತಿಯೇ ದೇವರು, ಆ ಶಕ್ತಿಯೇ ಭಕ್ತಿ. ಎರಡನೆಯ ಉದಾಹರಣೆ ಅಯಸ್ಕಾಂತದ ಗುಣ. ಅಯಸ್ಕಾಂತವು ಸೂಜಿಯನ್ನು ಆಕರ್ಷಿಸುತ್ತದೆ. ನಂತರ ಸೂಜಿ ಅಯಸ್ಕಾಂತದ ಗುಣ ಪಡೆಯುತ್ತದೆ. ಈ ರೀತಿ ಅದು ಇತರೆ ಸೂಜಿಯನ್ನು ಆಕರ್ಷಿಸುತ್ತಾ ಹೋಗುತ್ತದೆ. ಈ ರೀತಿ ಸುಮಾರು 7-8 ಸೂಜಿಗಳು ಒಂದೇ ರೇಖೆಯಲ್ಲಿ ಒಂದಕ್ಕೊಂದು ಅಂಟಿಕೊಳ್ಳುತ್ತವೆ. ಇದು ಭಕ್ತಿಯ ಭಾವವನ್ನು ಸೂಚಿಸುತ್ತದೆ. ಜೀವವು ಇನ್ನೊಂದು ಜೀವದ ಸಂಪರ್ಕ ಪಡೆದು ದೇವರಲ್ಲಿ ಭಕ್ತಿ ಹೆಚ್ಚು ಮಾಡುತ್ತದೆ. ಹೀಗೆ ವೃದ್ಧಿಯಾಗುತ್ತಿರುವ ಭಕ್ತರು ಇತರರನ್ನು ಆಕರ್ಷಿಸಿ ಅವರಿಗೆ ಭಕ್ತಿಯನ್ನು ಬೋಧಿಸುತ್ತಾರೆ. ಇದು ಅನವರತವಾಗಿ ಸಾಗುತ್ತದೆ. ಇವುಗಳಲ್ಲಿ ಜಡ ವಸ್ತುಗಳೂ ಸಹ ಭಕ್ತಿಯನ್ನು ತೋರಿಸುತ್ತವೆ.
ಮೂರನೆಯದಾಗಿ ಮಾನವ. ಪತಿವ್ರತ ಹೆಂಡತಿ ಗಂಡನಿಗೆ ಹಾತೊರೆಯುತ್ತಾಳೆ. ಅವನ ಕ್ಷಣಕಾಲ ವಿರಹವು ಅವಳಿಗೆ ಮನಃಶಾಂತಿ ನೀಡಲಾರದು. ಅವನು ಮನೆಗೆ ಬಂದೊಡನೆ ಅವಳು ಪುನಶ್ಚೇತನಳಾಗಿ ಸಂತೋಷ ಪಡುತ್ತಾಳೆ. ಇದೂ ಸಹ ಭಕ್ತಿಯ ಸ್ವರೂಪ. ಭಾಗವತದಲ್ಲಿ ಎಲ್ಲಾ ಭಕ್ತರನ್ನು ಮಹಿಳೆಯರು ಎಂದು ಹೇಳಿದೆ. ಜಗತ್ತಿನಲ್ಲಿ ಒಬ್ಬನೇ ಪುರುಷ, ಅವನೇ ಶ್ರೀಕೃಷ್ಣ ಜಗದೊಡೆಯ. ರಾಸಕ್ರೀಡೆಯಲ್ಲಿ ಶ್ರೀಕೃಷ್ಣನು ಕೊಳಲಿನ ನಿನಾದದಿಂದ ಗೋಪಿಯರೆಲ್ಲರನ್ನೂ ಮರಳು ಮಾಡುತ್ತಾನೆ. ಅವರು ಅವನ ಸ್ತುತಿ ಬರುತ್ತಾರೆ. ಪ್ರತಿ ಎರಡು ಗೋಪಿಯರ ಮಧ್ಯ ಒಬ್ಬ ಕೃಷ್ಣ, ಎರಡು ಕೃಷ್ಣನ ಮಧ್ಯೆ ಒಬ್ಬ ಗೋಪಿ. ಅಂದರೆ ಪ್ರತಿಯೊಬ್ಬ ಗೋಪಿಯು ತನ್ನ ಇಕ್ಕೆಲಗಳಲ್ಲಿ ಕೃಷ್ಣನನ್ನು ಕಾಣುತ್ತಾಳೆ. ಇತರೆ ಗೋಪಿಯರಲ್ಲಿ ನೈಜ ಪ್ರೇಮ ಎಲ್ಲವನ್ನು ಕೃಷ್ಣನನ್ನಾಗಿ ಪರಿವರ್ತಿಸುತ್ತದೆ. ಪುರುಷನ ಮೇಲೆ ಹೆಣ್ಣಿನ ಪ್ರೇಮ ಅಗಾಧ ಉನ್ನತ, ಅದು ಪರಮಾನಂದ. ಇದೇ ಭಕ್ತಿಯನ್ನು ಸೂಸುವ ದೃಷ್ಟಾಂತ. ಕೊನೆಗೆ ಬಳ್ಳಿ ಬಹಳ ಮೃದು, ಆದರೆ ಅದರ ಹಿಡಿತ ಬಿಗಿ. ಮರವನ್ನು ಅಪ್ಪಿ ಬಿಗಿಯಾಗಿ ಹಿಡಿದುಕೊಳ್ಳುತ್ತದೆ. ಗಾಳಿ ಬಂದರೆ ಅದರ ಬಂಧನವನ್ನು ಬಿಡಿಸಿ ಅದನ್ನು ಚೂರು ಚೂರು ಮಾಡಬಹುದು. ಆದ್ದರಿಂದಲೇ ಅದು ಮರಕ್ಕೆ ಸುತ್ತು ಹಾಕಿಕೊಳ್ಳುತ್ತದೆ. ಆಗ ಗಾಳಿ ಏನೂ ತೊಂದರೆ ಮಾಡದು. ಬಳ್ಳಿಯ ಸಹಜ ಸ್ವಭಾವ ಮೇಲಕ್ಕೆ ಹೋಗುವುದು. ಹೋಗುತ್ತಾ ಹೋಗುತ್ತಾ ಮರದ ತುದಿ ತಲುಪುತ್ತದೆ. ಇದು ಅದಕ್ಕೆ ಸಾಕಷ್ಟು ಸೂರ್ಯನ ಕಿರಣ ಬೀಳಲು ಸಹಾಯವಾಗುತ್ತದೆ ಮತ್ತು ಪ್ರಾಣಿಗಳು ಅದನ್ನು ತಿನ್ನಲು ಬರುವುದನ್ನು ತಡೆಯುತ್ತದೆ. ಇದೇ ರೀತಿ ಮಾನವನೂ ಸಹ ಬಲವಾದ ಆಶ್ರಯ ಪಡೆಯಲಿಚ್ಛಿಸಿ ದೇವರಿಗೆ ಅಂಟಿಕೊಳ್ಳುತ್ತಾನೆ ಮತ್ತು ಮೇಲಕ್ಕೆ ಹೋಗಬಯಸುತ್ತಾ ಆಧ್ಯಾತ್ಮಿಕ ಉನ್ನತಿ ಪಡೆದು ಸಾರೋಪ್ಯಂ, ಸಾಮೀಪ್ಯಂ ಮತ್ತು ಸಾಯುಜ್ಯಂ ಪಡೆಯಲು ಶ್ರಮ ಪಡುತ್ತಾನೆ. ಭಕ್ತಿಯು ಕೆಳಮಟ್ಟದಲ್ಲಿದ್ದರೆ ಅದಕ್ಕೆ ತೊಂದರೆ ಒದಗಬಹುದು. ಅದೇ ಅವನು ಉನ್ನತ ಮಟ್ಟಕ್ಕೇರುತ್ತಾ ತುತ್ತ ತುದಿಯಾದ ಸಾರೂಪ್ಯ, ಸಾಮೀಪ್ಯ, ಸಾಯುಜ್ಯ ಸ್ಥಿತಿ ತಲುಪುತ್ತಾನೆ. ಆಗ ಅವನಿಗೆ ಭಯವಿರುವುದಿಲ್ಲ. ಕೊನೆಯದಾಗಿ ನದಿಗಳ ಉದಾಹರಣೆ. ಈ ಹಿಂದಿನ ಎಲ್ಲ ಉದಾಹರಣೆಗಳಲ್ಲಿ ಎಲ್ಲ ವಸ್ತುಗಳು ಇತರ ವಸ್ತುಗಳ ಕಡೆಗೆ ಆಕರ್ಷಿಸಿದ್ದರೂ ತಮ್ಮದೇ ವ್ಯಕ್ತಿತ್ವ ಹೊಂದುತ್ತದೆ. ಆದರೆ ನದಿಗಳ ಬಗೆಗೆ ಅವು ಸಮುದ್ರವನ್ನು ಸೇರಿ ತಮ್ಮ ತಮ್ಮ ಅಸ್ತಿತ್ವ ಕಳೆದುಕೊಳ್ಳುತ್ತದೆ. ನದಿ ಸಾಮಾನ್ಯವಾಗಿ ಕೆಳಗೆ ಹರಿಯುತ್ತದೆ. ಅದು ಮೇಲಕ್ಕೆ ಪ್ರವಹಿಸುತ್ತದೆಯೇ? ಇಲ್ಲ, ಕೆಳಕ್ಕೆ ಹರಿಯುತ್ತಾ ಸಮುದ್ರವನ್ನು ಸೇರಿ ಸಮುದ್ರ ಭಾಗವಾಗುತ್ತದೆ. ಅನಂತರ ಆವಿಯಾಗಿ, ಮೋಡವಾಗಿ, ಮಳೆಯಾಗಿ ಪುನಃ ನದಿ ರೂಪ ಪಡೆದು ಸಮುದ್ರ ಸೇರುತ್ತದೆ. ಅಂದರೆ ಸಮುದ್ರದ ನೀರು ಮಳೆ ರೂಪದಲ್ಲಿ ನದಿ ಸೇರಿ ಪುನಃ ಸಮುದ್ರ ಸೇರುತ್ತದೆ. ಒಂದು ಸಾರಿ ಗಂಗೆ ಯಮುನೆಗಳು ಸಮುದ್ರ ಸೇರಿದ ಮೇಲೆ ಅವುಗಳನ್ನು ಪುನಃ ಗಂಗೆ ಯಮುನೆ ಮಾಡಲಾಗುವುದಿಲ್ಲ. ಅಂತೆಯೇ ಪೂರ್ಣ ಲಯವೇ ಭಕ್ತಿಯ ಅಂತ್ಯ. ಅದನ್ನು ಜೀವಗಳು ತಮ್ಮಲ್ಲಿ ತಾವೇ ಶರಣಾಗತರಾಗಿ ಪಡೆಯುತ್ತಾರೆ. ಇದೇ ಆತ್ಮನಿವೇದನೆ. ಇದೇ ನವವಿಧ ಭಕ್ತಿಯ 9ನೇ ಹಂತ. ಅದು ಭಕ್ತಿ ಮತ್ತು ತಲ್ಲೀನತೆ. ಇದಾದ ನಂತರ ಮುಂದೆ ಯಾವುದೂ ಇಲ್ಲ. ಇನ್ನೊಂದು ಶ್ಲೋಕ. ಇದರಲ್ಲಿ ಭಕ್ತರು ಹೇಗೆ ಎಲ್ಲರ ಹೃದಯದಲ್ಲಿ ಮನೆ ಮಾಡಿ ಕೊನೆಯಲ್ಲಿ ಭಕ್ತಿಯ ಅಂತ್ಯ ತಲುಪಿದರು ಎಂಬುದು. ಭಕ್ತಿಯ ಅಂತ್ಯ ಹಣ ಕೊಡುವುದರಿಂದಲ್ಲ, ಅಥವಾ ಹೆಚ್ಚು ವ್ಯಾಸಂಗದಿಂದಲ್ಲ, ಅಥವಾ ಅವರ ಸೌಂದರ್ಯದಿಂದಲ್ಲ. ದೇವರಿಗೆ ಇದೇನೂ ಬೇಕಿಲ್ಲ. ದೇವರಿಗೆ ಬೇಕಾದುದು ನಿಮ್ಮ ನಿರ್ಮಲ ಹೃದಯ, ಅದು ನಿಮ್ಮ ಆತ್ಮ, ಬೇರೇನೂ ಅಲ್ಲ. ಈ ಶ್ಲೋಕ ಈ ರೀತಿ ಇದೆ. ವ್ಯಾಧಸ್ಯ ಆಚರಣಂ ಧ್ರುವಶ್ಚ ವಯಃ ವಿದ್ಯಾ ಗಜೇಂದ್ರಸ್ಯ ಕಜತಿರ್ ವಿದುರಸ್ಯ ಯಾದವಪತೆ ಉಗ್ರಸ್ಯ ಕಿಂ ಪೌರುಷಂ ಕುಬ್ಜಯಃ ಕಮನೀಯ ರೂಪಂ ಅಧಿಕಂ ಕಿಂ ತತ್ ಸುಧಾಮ್ನೋ ಧನಂ ಭಕ್ತ್ಯಾತುಷ್ಯತಿ ಕೇವಲಂ ನತು ಗುಣೈಃ ಗುಣೈಃ ಭಕ್ತಪ್ರಿಯ ಶ್ರೀಪತಿಃ. ಒಬ್ಬನು ಅವಿದ್ಯಾವಂತನಾಗಲಿ, ಮೇಲ್ಮಟ್ಟದ ಜಾತಿಯಾಗಲಿ, ಕೀಳುಮಟ್ಟದ ಜಾತಿಯಾಗಲಿ, ಅವನು ಧೈರ್ಯವಂತನಾಗಲಿ, ಇಲ್ಲವೇ ಹೇಡಿಯಾಗಲಿ, ಸೌಂದರ್ಯವಂತನಾಗಲಿ, ಕುರೂಪಿಯಾಗಲಿ, ಈ ಎಲ್ಲಾ ಕಾರಣಗಳು ದೇವರಿಗೆ ಬೇಕಿಲ್ಲ. ಭಕ್ತ ಭಕ್ತಿಯಿಂದ ಮಾತ್ರವೇ ಭಗವಂತನನ್ನು ಸಾಕ್ಷಾತ್ಕರಿಸಿಕೊಳ್ಳಬಹುದು. ಇದು ಭಕ್ತಿಯ ಸಾರ. ಆದ್ದರಿಂದ ಯಾರು ಬಾಲ್ಯ ಯೌವನಾವಸ್ಥೆಯಲ್ಲಿ ಪೂರ್ಣಲಯವನ್ನು ಹೊಂದಿ ಯಾವಾಗಲೂ ದೇವರ ಸ್ಮರಣೆಯಲ್ಲಿ ನಿರತರಾಗಿ ಐಕ್ಯವನ್ನು ಹೊಂದಿ ಅಹಂ ಬ್ರಹ್ಮಾಸ್ಮಿ ಮೈ ಅಲ್ಲಾಹು ಎಂದು ಹೇಳುತ್ತಾ ದೇವರ ಎಲ್ಲಾ ಶಕ್ತಿಯನ್ನು ತೋರಿಸುತ್ತಿದ್ದರೋ ಅಂತಹ ಶ್ರೀ ಸಾಯಿಬಾಬಾರವರ ಜೀವನ ತಿಳಿಯಲು ಹಿಂದಿನ ಶ್ಲೋಕಗಳಿಂದ ಪ್ರೇರಣೆ ಪಡೆಯಬಹುದು. ಶ್ರೀ ಸಾಯಿಬಾಬಾರವರು ತಾವೇ ಕೃಷ್ಣ ಎಂದು ಗುರುತಿಸಿಕೊಂಡರು. ಎಲ್ಲರ ಧ್ಯೇಯ ದೇವರನ್ನು ತೃಪ್ತಿಪಡಿಸುವುದು. ಅದು ಸಾಯಿಯ ರೂಪದಲ್ಲಿ ಅಥವಾ ಇನ್ನಿತರ ರೂಪದಲ್ಲಿ ಇರಬಹುದು. ಅನೇಕರು ಬಾಬಾರವರಲ್ಲಿ ಆಕರ್ಷಿತರಾಗಿ ಬಾಬಾರವರು ಪ್ರೇಮ ಪಡೆದು ತಮ್ಮ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಂಡರು ಎಂಬುದು ಚಾರಿತ್ರಿಕ ಸಂಗತಿ. ಇಲ್ಲಿಗೆ ಭಾಗ 1ರ 6ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.